ಜೈಲಲ್ಲಿ ಪೊರ್ಕಿ ಬಾಸ್ darshan ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಇವತ್ತು ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ vijayalakshmi ಅವರು ಭೇಟಿ ಕೊಡ್ತಾರಂತೆ. ಜೈಲಿಗೆ ಬರೋದಾಗಿ ಅನುಮತಿ ಕೇಳಿದ್ದಾರೆ vijayalakshmi. vijayalakshmi ಜೊತೆ ಪುತ್ರ ವಿನೀಶ್ ಕೂಡ ಬರುವ ಸಾಧ್ಯತೆ ಇದೆ ಅಂತೆ. ಸೋಮವಾರ ಚಾರ್ಜ್ ಶೀಟ್ ಸಲ್ಲಿಕೆ ಆಗೋ ಸಾಧ್ಯತೆ ಇದೆ. ಹೀಗಾಗಿ ಇವತ್ತು ವಕೀಲರ ಜೊತೆ vijayalakshmi ಅವರು ನಟ darshan ಭೇಟಿಗೆ ಆಗಮಿಸಲಿದ್ದಾರೆ. ಹಾಗಾಗಿ ಅನುಮತಿ ಕೇಳಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.
parappana agrahara ಕಾರಾಗೃಹದಲ್ಲಿರ್ತಾ ಪ್ರತಿ ಸೋಮವಾರ ಹೋಗಿ ಭೇಟಿ ನೀಡಿ ಬರ್ತಾ ಇದ್ರು. ಒಂದ್ಸತಿ ಪೂಜೆ ಮಾಡಿದ ಪ್ರಸಾದ, ಮತ್ತೊಂದ್ಸತಿ ಬಟ್ಟೆ ಬರೆ ಇತ್ಯಾದಿ ಇತ್ಯಾದಿ ಎಲ್ಲವನ್ನ ಕೂಡ ತೆಗೆದುಕೊಂಡು ಹೋಗಿ vijayalakshmi ಅವರು, ನಾವು ಪದೇ ಪದೇ ಹೇಳ್ತಾ ಇದ್ವಿ, vijayalakshmi ಅವ್ರ ವಿಚಾರಕ್ಕೇನೆ, ಅವ್ರ ಮೇಲೆ ಹಲ್ಲೆ ಮಾಡಿದ ವಿಚಾರಕ್ಕೇನೆ ಜೈಲ್ಗೆ ಹೋದವರು darshan. ಇದು ಎರಡನೇ ಸತಿಗೆ ಜೈಲ್ಗೆ ಹೋಗಿದ್ದಾರೆ. ಆದ್ರೂ ಕೂಡ vijayalakshmi ಅವರು ಅಂದ್ರೆ ಇಲ್ಲಿ pavithra gowdaಗೆ ಯಾರೋ ಮೆಸೇಜ್ ಕಳಿಸಿದ್ರು ಅಂತ ಅವ್ರ ಮೇಲೆ ಅಟ್ಯಾಕ್ ಮಾಡಿ ಕೊಲೆ ಆರೋಪದಲ್ಲಿ ಜೈಲಿಗೆ ಹೋಗಿರೋದು. ಬಟ್ ಸ್ಟಿಲ್ vijayalakshmi ಅವರು ಧರ್ಮಪತ್ನಿ, ನಮ್ ಹಿಂದೂ ಸಂಸ್ಕೃತಿಯಲ್ಲಿ ಧರ್ಮಪತ್ನಿ ಅಂತ ಅಂದ್ರೆ ಎಂಥದ್ದೇ ಪರಿಸ್ಥಿತಿಯಲ್ಲೂ ಕೂಡ ಗಂಡನ ಜೊತೆಯಲ್ಲೇ ನಡೆಯುವವಳು ಅನ್ನೋದನ್ನ ಸಾಬೀತುಪಡಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿದೆ. ಬಳ್ಳಾರಿಗೆ ಹಾಕಿದ್ರು ಕೂಡ, ಬಳ್ಳಾರಿ ಜೈಲಿಗೆ darshan ಹಾಕಿದ್ರು ಕೂಡ ಅಲ್ಲಿಗೆ ಹೋಗಿ ಭೇಟಿ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಿದ್ದಾರಂತೆ. ಬಟ್ ಈಗಷ್ಟೇ ಶಿಫ್ಟ್ ಆಗಿದ್ದಾರೆ. ಅಲ್ಲಿನ ರೂಲ್ಸ್ ರೆಗ್ಯುಲೇಷನ್ ಇದಕ್ಕೆ ಅವಕಾಶ ಸಿಗುತ್ತಾ ಕಾದ್ ನೋಡ್ಬೇಕು. ಇನ್ ಕೇಸ್ ಬಳ್ಳಾರಿಯ ಜೈಲ್ನಲ್ಲಿ ಅನುಮತಿ ಸಿಕ್ಕದ್ರೆ ಇವತ್ತು ಹೋಗಿ ನೋಡ್ಕೊಂಡ್ ಬರ್ತಾರೆ vijayalakshmi ಅನ್ನೋ ಮಾಹಿತಿ ಇದೆ. ರೈಟ್, ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ರೇಣುಕಾರಾಧ್ಯ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ರೇಣುಕಾರಾಧ್ಯ, ಅನುಮತಿ ಸಿಗುತ್ತಾ vijayalakshmi ಅವರಿಗೆ ಭೇಟಿ ಆಗ್ಲಿಕ್ಕೆ? ಈಗ vijayalakshmi ಬಂದ್ ಹೋದ್ರು ಅಂದ್ರೆ ಇಲ್ಲಿ ನೋಡ್ತಿದ್ವಿ parappana agraharaದಲ್ಲಿ darshan ಫ್ರೆಂಡ್ಸು, ಸೆಲೆಬ್ರಿಟಿಗಳು ಅವರೆಲ್ಲ ಬಂದ್ ಹೋಗ್ತಿದ್ರು, ಅದಕ್ಕೆಲ್ಲ ಅವಕಾಶ ಇರುತ್ತಾ?
Good morning Smita. Vijayalakshmi ಅವರು ಇವತ್ತು ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಬರ್ತಾರೆ ಅಂತ ಮಾಹಿತಿ ರಿಪಬ್ಲಿಕ್ ನ್ಯೂಸ್ಗೆ ಲಭ್ಯವಾಗಿರ್ತಕ್ಕಂಥದ್ದು. ಇಲ್ಲಿ vijayalakshmi ಅವರು ಬರೋದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, parappana agraharaದಲ್ಲಿ vijayalakshmi ಅವರು ವಾರದಲ್ಲಿ 2ರಿಂದ 3 ಬಾರಿ ಬರ್ತಾ ಇದ್ರು. ಆ ಸಂದರ್ಭದಲ್ಲಿ darshan ಅವರಿಗೆ ಒಂದಷ್ಟು ರಿಲೀಫ್ ಆಗ್ತಾ ಇತ್ತು. ಅಂದ್ರೆ ಅವರ ಜೊತೆ ಮಾತನಾಡಿದಾಗ ಅವರಿಗೆ ಒಂದಷ್ಟು ರಿಲೀಫ್ ಆಗ್ತಾ ಇತ್ತು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಆದ್ರೆ ಬಳ್ಳಾರಿ ಸೆಂಟ್ರಲ್ ಜೈಲ್ನಲ್ಲಿ ಯಾವ ರೀತಿಯಾಗಿದೆ ಅಂದ್ರೆ, ಸಂಪೂರ್ಣವಾಗಿ ಅವ್ರನ್ನ ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ಹಾಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಸಂಪೂರ್ಣವಾಗಿ ಏಕಾಂಗಿಯಾಗಿದ್ದಾರೆ. parappana agraharaದಲ್ಲಾದ್ರೂ ಒಂದು ಮಟ್ಟಕ್ಕೆ ಅಲ್ಲಿನ ಕೆಲವು ರೌಡಿ ಶೀಟರ್ಗಳು, ಬೇರೆ ಬೇರೆ ಪೊಲೀಸ್ ಅಧಿಕಾರಿಗಳು ಅವ್ರ ಜೊತೆ ಮಾತನಾಡ್ತಾ ಇದ್ರು. ಆದ್ರೆ ಬಳ್ಳಾರಿ ಸೆಂಟ್ರಲ್ ಜೈಲ್ನಲ್ಲಿ ಅವರಿಗೆ ಯಾವುದೇ ರೀತಿಯ ಸ್ನೇಹಿತರು ಕೂಡ ಇಲ್ಲ. ಅಂದ್ರೆ ಅವ್ರನ್ನ ಯಾರನ್ನು ಕೂಡ ಮೀಟ್ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಅಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಇಂತಹ ಸಂದರ್ಭದಲ್ಲಿ vijayalakshmi ಅವರು, ಅವರ ಪತ್ನಿ vijayalakshmi ಜೊತೆಗೆ ಅವರ ಪುತ್ರ ವಿನೀಶ್ ಅವರು ಕೂಡ ಇವತ್ತು darshan ಅವರನ್ನ ಮೀಟ್ ಮಾಡ್ತಾರೆ ಅಂತ ಇಲ್ಲಿ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಈಗಾಗಲೇ ಜೈಲ್ನ ಏನು ಅಧೀಕ್ಷಕಿ ಇದ್ದಾರೆ ಲತಾ ಅವರಿಗೆ vijayalakshmi ಅಂದ್ರೆ darshan ಅವರ ಪತ್ನಿ ಕರೆ ಮಾಡಿದ್ರಂತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಬರ್ತಾರೆ. ಆದ್ರೆ ಈಗ ಒಂದು ಟೆಕ್ನಿಕಲ್ ಸಮಸ್ಯೆ ಅವರಿಗೆ ಎದುರಾಗಿರ್ತಕ್ಕಂಥದ್ದು. ಅಂದ್ರೆ ಇವತ್ತು ಸೆಂಟ್ರಲ್ ಜೈಲ್ಗೆ ಒಂದು ಇನ್ಸ್ಪೆಕ್ಷನ್ ನಡೆಯುತ್ತೆ. ಸೆಂಟ್ರಲ್ ಜೈಲ್ನಲ್ಲಿ ಯಾವ ರೀತಿಯಾಗಿ ದರ್ಶನ್ಗೆ ಇದು ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ, ಮತ್ತೆ ಬೇರೆ ಬೇರೆ ಆಯಾಮದಲ್ಲಿ ಅಂದ್ರೆ ನಿಯಮಗಳು ಪಾಲನೆ ಆಗ್ತಾ ಇದಾವ ಇಲ್ವಾ ಅನ್ನುವುದರ ಬಗ್ಗೆ ಸಂಪೂರ್ಣವಾಗಿ ಇವತ್ತು ಒಂದು ಪರಿಶೀಲನೆ ನಡೆಯುತ್ತೆ. ಅದು ಉತ್ತರ ವಲಯದ DIG ಶೇಷ ಅವರು 10 ಗಂಟೆಗೆ ಬರ್ತಾರೆ. ಅಂದ್ರೆ ಈಗಾಗಲೇ ಅವರು ಬಳ್ಳಾರಿಯ ಐಬಿಗೆ ಬಂದಿದ್ದಾರೆ. ಅಂದ್ರೆ ಸಂಪೂರ್ಣವಾಗಿ ಏನು ಪರಪ್ಪನ ಅಗ್ರಹಾರದಲ್ಲಾದ ಎಡವಟ್ಟುಗಳನ್ನ ಆದ ಮೇಲೆ ಸಂಪೂರ್ಣವಾಗಿ ಅಲರ್ಟ್ ಆಗಿರ್ತಕ್ಕಂಥದ್ದು. ಹೀಗಾಗಿ ಪ್ರತಿನಿತ್ಯ ಬಳ್ಳಾರಿ SP ಅವರು 2ರಿಂದ 3 ಬಾರಿ ಜೈಲ್ಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಾರೆ. ಇದೀಗ ಮತ್ತಷ್ಟು ಗಂಭೀರವಾಗಿ ಈ ಒಂದು ಪ್ರಕರಣವನ್ನು ತೆಗೆದುಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು DIG ಶೇಷ ಅವರು ಕೂಡ ಬಳ್ಳಾರಿ ಜೈಲ್ಗೆ ಭೇಟಿಯನ್ನು ಕೊಡ್ತಿದ್ದಾರೆ. ಸಂಪೂರ್ಣವಾಗಿ ಯಾವ ರೀತಿಯಾಗಿ ಅವರಿಗೆ ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ, ಜೊತೆಗೆ ಯಾವ ರೀತಿಯಾಗಿ ಅವರಿಗೆ ಸೆಕ್ಯೂರಿಟಿ ಇದೆ, ಮತ್ತೆ ಜೈಲಿನ ನಿಯಮಗಳು ಪಾಲನೆ ಆಗ್ತಾ ಇದಾವಾ ಇಲ್ವಾ ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ಪರಿಶೀಲನೆ ನಡೆಸ್ತಾರೆ. ಹೀಗಾಗಿ vijayalakshmi ಅವರಿಗೆ ಭೇಟಿ ಮಾಡೋದಕ್ಕೆ ಒಂದಷ್ಟು ಸಮಯ ಬೇಕಾಗುತ್ತೆ. ಆದ್ರೆ ಆ ಪರಿಶೀಲನೆ ಮುಗಿದ ಬಳಿಕ ಅವರಿಗೆ ಅವಕಾಶವನ್ನ ಕೊಡೋ ಸಾಧ್ಯತೆ ಇದೆ ಅಂತ ಇಲ್ಲಿ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಸ್ಮಿತಾ, ನೀವು ಇನ್ನೊಂದು ಪ್ರಶ್ನೆಯನ್ನ ಕೇಳಿದ್ರಿ, ಅವರಿಗೆ ಪರ್ಮಿಷನ್ ಅನ್ನ ಕೊಡಬಹುದಾ ಅಂತ ಕೇಳಿದ್ರಿ. ನಾವು ಇದೇ ಪ್ರಶ್ನೆಯನ್ನ ಅವರಿಗೆ ಕೇಳಿದ್ವಿ. ಇಂತಹ ಸಂದರ್ಭದಲ್ಲಿ ಅವರ ಮನೆಯವರಿಗೆ ಅಂದ್ರೆ ಸಂಬಂಧಿಗಳಿಗೆ ಮೀಟ್ ಆಗೋದಕ್ಕೆ ಪರ್ಮಿಷನ್ ಕೊಡ್ಬೋದು ಅಂತ ಕೇಳಿದಾಗ ಜೈಲಿನ ಅಧೀಕ್ಷಕಿ ಅವರು ನಮ್ಗೆ ಹೇಳ್ತಾರೆ ಏನಂದ್ರೆ, ಈಗ darshan ಅವರ ಪ್ರಕರಣವನ್ನ ನಾವು ವಿಶೇಷವಾಗಿ ಪರಿಗಣಿಸೋದಕ್ಕೆ ಆಗೋದಿಲ್ಲ.
ಓಕೆ,
ಆದ್ರೆ ಯಾವ ರೀತಿಯಾಗಿ ಸಾಮಾನ್ಯ ಕೈದಿಗಳಿಗೆ ಅವಕಾಶ ಇರುತ್ತೋ ಅದೇ ರೀತಿಯಾಗಿ darshan ಅವ್ರಿಗೂ ಕೂಡ ಯಾರಾದ್ರೂ ಅವರ ಸಂಬಂಧಿಗಳು ಬಂದ್ರೆ ಅವ್ರನ್ನ ನೋಡಬಹುದು. ಅದಕ್ಕಿಂತ ಮುಂಚೆ ಅವರು ನಮ್ಮ ಬಳಿ ಪರ್ಮಿಷನ್ ತೆಗೆದುಕೊಳ್ಬೇಕು ಅಂತ ಹೇಳಿರ್ತಕ್ಕಂಥದ್ದು.
Right
ಅಂದ್ರೆ ಈಗಾಗಲೇ ಪರ್ಮಿಷನ್ ಅನ್ನು ಕೂಡ ಕೊಟ್ಟಾಗಿರ್ತಕ್ಕಂಥದ್ದು. ಸುಮಾರು 10:30ಕ್ಕೆ ಅವರು ಬರ್ಬೇಕಾಗಿತ್ತು. ಆದ್ರೆ ಶೇಷ ಅವರು ಅಂದ್ರೆ DIG ಅವರು ಬಂದು ಪರಿಶೀಲನೆ ಮಾಡಿದ ಬಳಿಕ ಅವರು ಅವರಿಗೆ ಪರ್ಮಿಷನ್ ಕೊಡ್ತಾರೆ ಅಂತ ಇಲ್ಲಿ ಹೇಳಾಗ್ತಾ ಇರ್ತಕ್ಕಂಥದ್ದು. ಪ್ರತಿನಿತ್ಯ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ 10:30ರಿಂದ 12.
right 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 ಧನ್ಯವಾದ ಧನ್ಯವಾದ ರೇಣುಕಾರಾಧ್ಯ. ನೋಡೋಣ, ಇವತ್ತು 10:30 ನಂತರದಲ್ಲಿ vijayalakshmi ಅವರು ಭೇಟಿ ನೀಡಬಹುದು ಕೇಂದ್ರ ಕಾರಾಗೃಹಕ್ಕೆ ಅನ್ನೋ ಮಾಹಿತಿ ಇದೆ. ಅವ್ರು ಬಂದಾಗ ಒಬ್ವಿಯಸ್ಲಿ ನಾವು ಅದನ್ನು ತೋರಿಸ್ತೀವಿ.
ಹೌದು.
ಅದಾದ ನಂತರದಲ್ಲಿ ಬೇರೆಯವ್ರಿಗೂ ಅವಕಾಶ ಸಿಗುತ್ತಾ, ಅದೊಂದು ಪ್ರಶ್ನೆ ಇದೆ, ನೋಡೋಣ. ಇದಕ್ಕಿಂತ ಮುಂಚೆ ಈ parappana agrahara ಕಾರಾಗೃಹ ಯಾವಾಗ darshan ಪ್ರಕರಣ ಆಚೆ ಬಂತು, ಅಲ್ಲಿ ರಾಜಾತಿಥ್ಯವನ್ನ ನೀಡಲಾಗ್ತಿದೆ ಅನ್ನೋ ವಿಚಾರ ಆಚೆ ಬಂತು. ಅದಾದ್ಮೇಲೆ ಅಲ್ಲಿ ನಡೀತಾ ಇರ್ತಕ್ಕಂಥ ಕರ್ಮಕಾಂಡದ ಒಂದೊಂದೇ ಮಾಹಿತಿಗಳ ಆಚೆ ಬರ್ತಾ ಇದೆ. ಇನ್ಫ್ಯಾಕ್ಟ್ ಇದು ಹೊಸ್ತಲ್ಲ, ಹಿಂದೆ ಕೂಡ ಅನೇಕ ಬಾರಿ parappana agrahara ಕಾರಾಗೃಹದಲ್ಲಿ ಏನೆಲ್ಲ ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅದೇ ಬಂದಿಖಾನೆ ಇಲಾಖೆಯಿಂದಲೇನೆ ಮಾಹಿತಿಗಳ ಆಚೆ ಬರ್ತಾ ಇತ್ತು. ಈಗ darshan ಒಂದು ಎಕ್ಸಾಂಪಲ್, ಒಂದು ಸ್ಯಾಂಪಲ್, ಅದ್ರ ಹಿಂದೆ ಇಂಥದ್ದೇ ಅನೇಕ ಪ್ರಕರಣಗಳು ಪ್ರತಿನಿತ್ಯ ಸಹಜ ಅನ್ನೋ ರೀತಿಯಲ್ಲಿ ನಡೀತಾ ಇದೆ. parappana agrahara ಕಾರಾಗೃಹದ ಕರ್ಮಕಾಂಡ ಕೇವಲ ದರ್ಶನ್ಗೆ ಸಿಕ್ಕ ರಾಜಾತಿಥ್ಯಕ್ಕೆ ಮಾತ್ರ ಸೀಮಿತವಾಗಿಲ್ಲ ಅನ್ನೋದು ಸಾರಿ ಸಾರಿ ಹೇಳ್ತಾ ಇದೆ.
ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಮಾಧ್ಯಮದವ್ರ ಪ್ರತಿಕ್ರಿಯೆ ಕೇಳಿದಾಗ ಕೆಂಡ ಕೋಪ ಆಗ್ಬಿಟ್ರು ಶ್ರುತಿ.
ಹೌದು, ಗರಂ ಆಗ್ಬಿಟ್ರು.
ನಿಮಗೇನ್ ಬೇರೆ ಕೆಲಸ ಇಲ್ವಾ, darshan ಬಿಟ್ರೆ ಬೇರೆ ಮಾಹಿತಿ ಇಲ್ವಾ? ನಾವು ಅವತ್ತಿಂದಲೂ ಹೇಳ್ತಾ ಇದೀವಿ, it's not only about Darshan. ಕೇವಲ darshanಗೆ ರಾಜಾತಿಥ್ಯ ಸಿಕ್ತು ಅಂತ ಮಾತ್ರ ಅಲ್ಲ, darshan ಪಕ್ಕದಲ್ಲಿ ಕೂತಿರೋರು ಸಜಾ ಕೈದಿ, ಶಿಕ್ಷೆಯನ್ನ ಅನುಭವಿಸ್ಬೇಕಾಗಿರೋ ಅಪರಾಧಿ, ಅವ್ರಿಗೂ ಕೂಡ ರಾಜಾತಿಥ್ಯ ಕೊಡ್ತೀರಿ ಅಂತಂದ್ರೆ ಬಂದಿಖಾನೆ ಅಂತ ಯಾಕೆ, ಕಾರಾಗೃಹ ಅಂತ ಯಾಕಿರೋದು? ಶಿಕ್ಷೆ ಮನಪರಿವರ್ತನೆಗೆ ಹಾದಿ ಆಗ್ಬೇಕು ಅಂತ ಹೇಳಿ ಆ ಕಾರಾಗೃಹಗಳನ್ನ ಸ್ಥಾಪನೆ ಮಾಡ್ಲಾಗಿರುತ್ತೆ. ಅಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯಯ ಕೂಡ ಆಗ್ತಾ ಇರುತ್ತೆ ಸರ್ಕಾರದ ಬೊಕ್ಕಸಿಂದ. ನಮ್ಮ ನಿಮ್ಮಂತ ಜನರಿಂದ ಪಡೆದ ಟ್ಯಾಕ್ಸ್ ನಲ್ಲೇನೆ ಅದು ಕೂಡ ನಡೀತಾ ಇರೋದು. ನಾವು ಕಷ್ಟಪಟ್ಟು ದುಡ್ಡು ಟ್ಯಾಕ್ಸ್ ಕಟ್ಟೋದು, ಇವ್ರ ಕಾರಾಗೃಹದಲ್ಲಿ ಮನಪರಿವರ್ತನೆ ಮಾಡ್ತೀವಿ, ಸೊಸೈಟಿ ಕ್ಲೀನ್ ಮಾಡ್ತೀವಿ, ಅಪರಾಧಿಗಳ ಮನಸ್ಥಿತಿಯನ್ನ ಚೇಂಜ್ ಮಾಡ್ತೀವಿ ಅಂತ ಬಿಲ್ಡಪ್ ಕೊಡೋರು ರಾಜಕಾರಣಿಗಳು, ಒಳಗಡೆ ರಾಜಾತಿಥ್ಯ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಕೇವಲ darshan ವಿಚಾರಕ್ಕೆ ಮಾತ್ರ ಅಲ್ಲ, parappana agrahara ಕಾರಾಗೃಹ ಅನ್ನೋದು ಯಾವ ರೀತಿಯ ಕರ್ಮಕಾಂಡದ ಕೂಪ ಆಗಿದೆ ಅನ್ನೋದಕ್ಕೆ ರಿಪಬ್ಲಿಕ್ ಕನ್ನಡದ ಈ exclusive ಸುದ್ದಿ ಕೈಗನ್ನಡಿ ಆಗ್ತಾ ಇದೆ, ತೋರಿಸ್ತಾ ಇದೆ parappana agrahara ಕಾರಾಗೃಹದಲ್ಲಿ ಎಂಥೆಂಥ ವ್ಯವಸ್ಥೆಗಳು, ಸೌಲಭ್ಯಗಳು ಇರುತ್ತೆ ಅಂತ.
ಇನ್ನು ಪರಪ್ಪನ ಅಗ್ರಹಾರದ ಕ್ವಾರಂಟೈನ್ ಜೈಲಲ್ಲಿ ಕಾಸಿದ್ದವನೇ ಬಾಸು. ಹಣ ಮಾಡೋದಕ್ಕೆ ಅಂತ ಇರೋ ಕ್ವಾರಂಟೈನ್ ಜೈಲು, ದುಡ್ಡು ಮಾಡ್ಕೊಳ್ತಾರೆ ಸಿಬ್ಬಂದಿ. ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಕೊಡ್ಲೇಬೇಕು ಹಣ. ರಾಜಾತಿಥ್ಯ ಬೇಕಾ? ದುಡ್ಡು ಕೊಡ್ಬೇಕು. ಒಂದು ಪ್ಯಾಕ್ ಸಿಗರೇಟ್ಗೆ ಇಲ್ಲಿ 3,000 ರೂಪಾಯಿ ಅಂತೆ, ಕೈಗೆ ಬೆಚ್ಚಗೆ ಮಾಡ್ಬೇಕು. ಕೈದಿಗೆ ಮನೆಯವರು ಬಟ್ಟೆ ಕೊಡ್ಬೇಕು ಅಂದ್ರೂ ಕೂಡ ದುಡ್ಡು ಕೊಡ್ಬೇಕು. ಪ್ರತ್ಯೇಕ ಕೊಠಡಿ ಬೇಕು ಅಂದ್ರೂ ಕೂಡ 50,000 ಹಣ ಫಿಕ್ಸ್ ಅಂತೆ. ಅಂದ್ರೆ ದುಡ್ಡು ಕೂಡ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನ್ ಸೌಲಭ್ಯ ಬೇಕೋ ಇಷ್ಟು ದುಡ್ಡು ಕೊಟ್ರೆ ಆ ಸೌಲಭ್ಯ ನಿಮ್ಗೆ ಸಿಗುತ್ತೆ ಅಂತ. ಹೊರಗಡೆ ಬಂದಂತ ಒಬ್ರು ಹೇಳ್ತಾ ಇದ್ರು, ಪರಪ್ಪನ ಅಗ್ರಹಾರದಲ್ಲಿದ್ದು ಆಚೆ ಬಂದವರು ಎಂಟ್ರಿಯಿಂದ ಎಕ್ಸಿಟ್ ತನಕ ಕೂಡ ದುಡ್ಡಲ್ಲೇ ನಡೆಯೋದು parappana agrahara ಅಂತ. ನಮ್ ಫ್ಯಾಮಿಲಿ ಅವರು ನನ್ನ ತಂದೆ ತಾಯಿ ಭೇಟಿ ಆಗೋದಕ್ ಬಂದ್ರೆ ದುಡ್ಡು ಕೇಳಿದ್ರು ಸ್ವಾಮಿ, ದುಡ್ಡು ಕೊಟ್ಟು ಒಳಗಡೆ ಬಂದಿದ್ದೀನಿ ಅಂತ ತಂದೆ ತಾಯಿ ಹೇಳ್ತಾರಂತೆ. ರಕ್ತ ಸಂಬಂಧಿಗಳಿಗೂ ಕೂಡ, ಒಡ ಹುಟ್ಟಿದವ್ರಿಗೂ ಕೂಡ ದುಡ್ಡಿಸ್ಕೊಂಡು ಒಳಗಡೆ ಬಿಡ್ತಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಅಕ್ರಮ ಇರಬಹುದು ಪರಪ್ಪನ ಅಗ್ರಹಾರದಲ್ಲಿ ಅಂತ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರುತಿ, ಮಹಾಭಾರತ ಕಾರ್ಯಕ್ರಮದಲ್ಲಿ ಮಾಲ್ಗತ್ತಿ.